ಅಮ್ಮನ ಋಣವ ಏಳೇಳು ಜನ್ಮಕ್ಕೂ ತೀರಿಸಿದಂಥ ದೊಡ್ಡ ಋಣ ನಮ್ಮ ಅಮ್ಮ. ಆ ಆ ಅಮ್ಮನನ್ನು ನಿತ್ಯವೂ ನೆನೆಬೇಕು, ನಿತ್ಯವೂ ನಾವು ಕೊಂಡಾಡಬೇಕು. ಈ ಹಾಡನ್ನು, ಈ ಅಮ್ಮನ ಹಾಡನ್ನು ನಾನೇ ಬರೆದು ನಾನೇ ಹಾಡಿರ್ತಕ್ಕಂಥ ಹಾಡು ತಮಗೆ ಇಷ್ಟವಾದರೆ ಹರಸಿ ಆಶೀರ್ವದಿಸಿ ಅಂತ ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಅಮ್ಮ ಅಮ್ಮ ನನ್ನಮ್ಮ, ಅಮ್ಮ ನನ್ನಮ್ಮ, ಅಮ್ಮ ನನ್ನಮ್ಮ. ಅಮ್ಮನ ಭಾವನೆ ಬರೆಯಲು ಹೊರಟರೆ ಕೋಟಿ ಕೋಟಿ ಪದಗಳೇ ಸಾಲವು. ಅಮ್ಮನ ಭಾವನೆ ಬರೆಯಲು ಹೊರಟರೆ ಕೋಟಿ ಕೋಟಿ ಪದಗಳೇ ಸಾಲವು. ಅವಳ ಮನಸ್ಸು ಕಡಲಿನ ಒಡಲು, ಆ ಕಡಲಲ್ಲಿ ಮಿಂದು ಎದ್ದಾರೆ ನಮ್ಮೀ ಜೀವನ ಪಾವನವೋ. ಮಾನವ ನಮ್ಮೀ ಜೀವನ ಪಾವನವೋ, ಮಾನವ ನಮ್ಮೀ ಜೀವನ ಪಾವನವೋ. ಅವಳನು ನೆನೆದು ಅಡಿಯೇನು ಇಡಲು ಆನಂದವೇ, ಎಲ್ಲೆಲ್ಲೂ ಆನಂದವೇ. ಅವಳ ರಕ್ಷೆಯು ಅನುಗಾಲ ಇರಲು ಜೀವನ ಒಂದು ಸುಂದರ ನಗೆಯು. ಅವಳ ರಕ್ಷೆಯು ಅನುಗಾಲ ಇರಲು ಜೀವನ ಒಂದು ಸುಂದರ ನಗೆಯು. ಆ ಸುಂದರ ನಗೆಯ ಬೆಳಕಲ್ಲಿ ನಮ್ಮೀ ಬಾಳು ಬಗೆ ಬಗೆ ಎಂಬ ಬೆಳಕಿನ ಹಬ್ಬವೋ. ಆ ಸುಂದರ ನಗೆಯ ಬೆಳಕಲ್ಲಿ ನಮ್ಮೀ ಬಾಳು ಬಗೆ ಬಗೆ ಎಂಬ ಬೆಳಕಿನ ಹಬ್ಬವೋ.
ಅವಳ ಬೆಳಕಿನ ಹಬ್ಬದ ರುಚಿಯ ಸವಿದರೆ ಎಲ್ಲ ಎಂದೂ ಮುಗಿಯದ ಆನಂದವೋ ನಮ್ಮೀ ಬಾಳು, ಎಂದೂ ಮುಗಿಯದ ಆನಂದವೋ ನಮ್ಮೀ ಬಾಳು, ಎಂದೂ ಮುಗಿಯದ ಆನಂದವೋ. ಅಮ್ಮನ ಭಾವನೆ ಬರೆಯಲು ಹೊರಟರೆ ಕೋಟಿ ಕೋಟಿ ಪದಗಳೇ ಸಾಲವು. ಅವಳೆದೆ ಹಾಲು ಅಮೃತಕ್ಕೂ ಮಿಗಿಲು, ಅವಳ ಅಕ್ಕರೆ ಬಾನಿಗೂ ಎತ್ತರ, ಅವಳ ಪ್ರೀತಿ ಕಡಲಿಗೂ ಆಳವೋ. ಅವಳೆದೆ ಹಾಲು ಅಮೃತಕ್ಕೂ ಮಿಗಿಲು, ಅವಳ ಅಕ್ಕರೆ ಬಾನಿಗೂ ಎತ್ತರ, ಅವಳ ಪ್ರೀತಿ ಕಡಲಿಗೂ ಆಳವೋ. ಅವಳೆದೆ ಅಮೃತವ ಕುಡಿದ ನಾವೇ ಪುಣ್ಯವಂತರು, ಅವಳೆದೆ ಅಮೃತವ ಕುಡಿದ ನಾವೇ ಭಾಗ್ಯವಂತರು. ಅವಳ ಹಕ್ಕಾರೆ ಸಿಕ್ಕಿದೆ ನಮಗೆ, ನಾವೇ ಪುಣ್ಯವಂತಾರೋ. ಈ ಭೂಮಿ ಮೇಲೆ ಅವಳೆಂಥ ಮಹಾಮಾತೆ ನಮಗೆ ಸಿಗುವಾಳು. ಈ ಭೂಮಿ ಮೇಲೆ ಅವಳಂಥ ಮಹಾಮಾತೆ ಇನ್ಯಾರು ನಮಗೆ ಸಿಗುವಾಳೋ. ಅವಳಿಂದ ಈ ಬದುಕು ಈ ಬದುಕು ಸ್ವರ್ಗವಾಗಿ, ಅವಳಿಂದ ಈ ಜೀವನ ಪಾವನವೋ, ಅವಳಿಂದ ಈ ಜೀವನ ಪಾವನವೋ, ಅವಳಿಂದ ಈ ಜೀವನ ಪಾವನವೋ. ಅಮ್ಮನ ಭಾವನೆ ಬರೆಯಲು ಹೊರಟಾರೆ ಪದಗಳೇ ಸಾಲವು ಕೋಟಿ ಕೋಟಿ. ಅವಳೆದೆ ಅವಳ ವರ್ಣಿಸಲು ಪದಗಳೇ ಸಾಲವು ಕೋಟಿ ಕೋಟಿ. ಅಮ್ಮನ ಋಣವ ಹೊತ್ತು ಮಣ್ಣಿಗೆ ಹೋಗುವುದರೊಳಗೆ ಎತ್ತ ಋಣವ ಒತ್ತ ಋಣವ, ಸಾಕಿ ಸಲಹಿ ಮೈದಡವಿದ ಋಣವ. ಅಮ್ಮನ ಋಣವ ಹೊತ್ತು ಮಣ್ಣಿಗೆ ಹೋಗುವುದರೊಳಗೆ ಎತ್ತ ಋಣವ ಒತ್ತ ಋಣವ, ಸಾಕಿ ಸಲಹಿ ಮೈದಡವಿದ ಋಣವ ಒತ್ತು ಮೀರುವ ಮೊದಲು ನೀವು ಎಷ್ಟು ಬೇಕೋ ಅಷ್ಟು ತೀರಿಸಿ ನಡೆದೀತೆಯಾದರೆ ಈ ಜೀವನವೆಂಬುದು ಪಾವನವೋ.
ಈ ಜೀವನವೆಂಬುದು ಪಾವನವೋ, ಈ ಜೀವನವೆಂಬುದು ಪಾವನವೋ. ಅಮ್ಮನ ಭಾವನೆ ಬರೆಯಲು ಹೊರಟರೆ ಪದಗಳೇ ಸಾಲವು ಕೋಟಿ ಕೋಟಿ, ಪದಗಳೇ ಸಾಲವು ಕೋಟಿ ಕೋಟಿ. ಅವಳ ಮನಸ್ಸು ಕಡಲಿನ ಒಡಲು, ಅವಳ ಮನಸ್ಸು ಕಡಲಿನ ಒಡಲು, ಆ ಕಡಲಲ್ಲಿ ಮಿಂದು ಎದ್ದಾರೆ ನಮ್ಮೀ ಜೀವನ ಪಾವನವು. ಆ ಕಡಲಲ್ಲಿ ಮಿಂದು ಎದ್ದಾರೆ ನಮ್ಮೀ ಜೀವನ ಪಾವನವು, ನಮ್ಮೀ ಜೀವನ ಪಾವನವು, ನಮ್ಮೀ ಜೀವನ ಪಾವನವು.